Vydyaloka ಮತ್ತು health vision ಮಾಸಪತ್ರಿಕೆಗಳನ್ನ ನಾನು ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಓದ್ತಾ ಇದ್ದೀನಿ. ತುಂಬಾ ಉಪಯುಕ್ತವಾದಂಥ ಮಾಹಿತಿಗಳು ಅದರಲ್ಲಿರುತ್ತೆ. ಅದರ ಜೊತೆಗೆ ತುಂಬಾ ಹೆಸರು ಮಾಡಿದಂಥ ಡಾಕ್ಟರ್ಸ್, ಅದು ಕರ್ನಾಟಕದವ್ರು ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂಥ ಬಹಳ ದೊಡ್ಡ ದೊಡ್ಡ ವೈದ್ಯರು ಕೂಡ ಅದರಲ್ಲಿ ಲೇಖನಗಳನ್ನು ಬರೀತಾರೆ. ಬಹಳ ವಿಶ್ವಾಸಾರ್ಹ ಒಂದು ಪತ್ರಿಕೆ ಅಂತ ನನಗೆ ಕೂಡ ಅನಿಸಿದೆ. It's a most credible health magazine. ಅದರಲ್ಲಿ ಇರುವಂಥ, ನಾವು ಎಡಿಟೋರಿಯಲ್ ಬೋರ್ಡಲ್ಲಿ ಇರುವಂಥ ಡಾಕ್ಟರ್ಸ್ ನೋಡಿದ್ರು ಕೂಡ ಎಲ್ಲರೂ ಕೂಡ ಒಳ್ಳೆ ಹೆಸರನ್ನ ಮಾಡಿದಂಥವ್ರು, ಅತ್ಯಂತ ನಿಪುಣರಿರುವಂಥ ಡಾಕ್ಟರ್ಸ್ ಬರೆಯುವಂಥ ಲೇಖನಗಳು ಅದರಲ್ಲಿರುತ್ತೆ. ಅದರ ಜೊತೆಗೆ ದೇಶ ವಿದೇಶದ ವಿಷಯಗಳು ಕೂಡ, ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಕೂಡ ಇರುತ್ತೆ. ಹೀಗಾಗಿ Vydyaloka ಮತ್ತು health vision ಎರಡೂ ಮಾಸಪತ್ರಿಕೆಗಳು ಕೂಡ ತುಂಬಾ ಉಪಯುಕ್ತವಾದಂಥದ್ದು, ಎಲ್ಲರೂ ಮನೆಯಲ್ಲಿ ತರಿಸಲೇಬೇಕಾದಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಆರೋಗ್ಯ ಸಮಸ್ಯೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹೀಗಾಗಿ ಈ ಎರಡೂ ಮಾಸಪತ್ರಿಕೆಗಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಸಾಕಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇರುತ್ತೆ. ಅದರಲ್ಲಿ ಆಯುರ್ವೇದ ಇರ್ಬೋದು, ನ್ಯಾಚುರೋಪತಿ, ಹೋಮಿಯೋಪತಿ, ಅಲೋಪತಿ, ಹೀಗೆ ಎಲ್ಲವೂ ಕೂಡ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಂಥದ್ದು, ಆಹಾರಕ್ಕೆ ಸಂಬಂಧಪಟ್ಟದ್ದು ಎಲ್ಲವೂ ಕೂಡ ಒಂದು ಮಾಹಿತಿ ಇರುತ್ತೆ. ಈ Vydyaloka ಮತ್ತು health vision ಅನ್ನ ಮನೆಯಲ್ಲಿ ಎಲ್ಲರೂ ಕೂಡ ತರಿಸ್ಬೇಕು, ಓದಬೇಕು. ಇದು ಅತ್ಯಂತ ಉಪಯುಕ್ತ ಒಂದು ಮ್ಯಾಗಝಿನ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ನೀವು ಕೂಡ ಇದನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮನೆಗೆ ತರಿಸ್ಕೊಳ್ಳಿ.